ತಮ್ಮಲ್ಲಿ ನಾವು ಮನವಿ ಮಾಡಿಕೊಳ್ಳುತ್ತೇವೆ. ರಾಷ್ಟ್ರಗೀತೆ ಶುರು ಕರ್. ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾತಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ. बोलो भारत माता की जय। बोलो भारत माता की जय। महात्मा गांधी जी की जय। महात्मा गांधी जी की जय। डॉक्टर BR Ambedkar की जय। डॉक्टर BR Ambedkar की जय। सरदार वल्लभ भाई पटेल की जय। झांसी रानी लक्ष्मीबाई की जय। बोलो भारत माता की जय। ಈ ನಮ್ಮ ಧ್ವಜಾರೋಹಣ ಕಾರ್ಯಕ್ರಮ ನಿರ್ವಹಿಸಿಕೊಂಡ ನಮ್ಮ ಸಹಕಾರಿ ಕಾರ್ಯಕ್ರಮದ ಸಮಿತಿ ಅವರಿಗೆ ವಂದನೆಯನ್ನು ಅರ್ಪಿಸುತ್ತಾ, ಇಂದು ಒಂದು ಮಹತ್ತರವಾದ ದಿನ. ಯಾಕೆಂದರೆ ಇಡೀ ನಮ್ಮ ಭಾರತ ದೇಶವು ಒಂದು ಸ್ವತಂತ್ರಗೊಂಡಂಥ ದಿನ. ಭಾರತ ದೇಶ ಸ್ವತಂತ್ರಗೊಂಡಕ್ಕಿಂತ ಮುಂಚೆವಾಗಿ ನಮ್ಮನ್ನು ಬ್ರಿಟಿಷರು ಆಳುತ್ತಿದ್ದರು. ಯಾಕೆಂದರೆ ಅವರು ನಮ್ಮ ಒಂದು ಭಾರತ ದೇಶಕ್ಕೆ ವ್ಯಾಪಾರಕ್ಕೋಸ್ಕರ ಬಂದರು. ತದನಂತರ ಅವರು ನಮ್ಮ ಭಾರತದ ಒಂದು ಸ್ಥಿತಿಗತಿಯನ್ನು ತಿಳಿದುಕೊಂಡು ನಮ್ಮನ್ನು ಅವರು ಆಳ್ವಿಕೆ ಮಾಡೋಕ್ಕೆ ಶುರು ಮಾಡಿದರು. ತದನಂತರ ಅವರು ಅವರದೇ ಆದ ಒಂದು ನೀತಿ, ಒಂದು ಸಮಿತಿಯನ್ನು ಜಾರಿಗೆ ತಂದರು. ಆದರೆ ಆ ಒಂದು ನೀತಿ ಸಮಿತಿಗಳು ನಮ್ಮ ಒಂದು ಭಾರತ ದೇಶದ ಒಂದು ಸ್ಥಿತಿಗತಿಗೆ ಅನುಗುಣವಾಗಿ ವಿರುದ್ಧವಾಗಿದ್ದವು. ಅದಕ್ಕೋಸ್ಕರವಾಗಿ ನಮ್ಮ ಇಡೀ ಒಂದು ದೇಶದಂತ ನಮ್ಮೆಲ್ಲ ಜನರು ಅದರ ವಿರುದ್ಧವಾಗಿ ಸಿಡಿದೆದ್ದರು. ತದನಂತರ ಅನೇಕ ಚಳವಳಿಗಳನ್ನು ಮಾಡ್ತಂಥ ಮಹಾತ್ಮ ಗಾಂಧೀಜಿಯವರು ಅನೇಕ ಚಳವಳಿ ನಡೆಸಿಕೊಟ್ಟರು. ಉಪ್ಪಿನ ಸತ್ಯಾಗ್ರಹ, ಮಾಡು ಇಲ್ಲವೇ ಮಡಿ, ಕ್ವಿಟ್ ಇಂಡಿಯಾ ಚಳವಳಿ, 1857ರ ಒಂದು ಮಹಾ ಸ್ವತಂತ್ರ ಸಂಗ್ರಾಮ, ಅನೇಕ ಚಳವಳಿ ಮುಖಾಂತರ ನಮ್ಮ ಇಡೀ ಭಾರತ ದೇಶವು 1947 ಆಗಸ್ಟ್ 15ರಂದು ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ದೊರಕೊಂಡಿತು. ಅಲ್ಲಿಂದ ಇಲ್ಲಿವರೆಗೂ ಕೂಡ ನಮ್ಮ ಇಡೀ ಭಾರತ ದೇಶ ಅಂತ ನಾವು ಈ ಒಂದು ದಿವಸವನ್ನು ವಿಜೃಂಭಣೆಯಾಗಿ ಒಂದು ರಾಷ್ಟ್ರೀಯ ಹಬ್ಬವನ್ನಾಗಿ ಆಚರಿಸುತ್ತೇವೆ. ಅದರ ಪ್ರಯುಕ್ತವಾಗಿ ನಾವೆಲ್ಲರೂ ಕೂಡ ಭಾರತಾಂಬೆಯ ಒಂದು ಮಕ್ಕಳು, ನಾವೆಲ್ಲರೂ ಒಂದು ಭಾರತೀಯ ಒಂದು ಏಳಿಗೆಗಾಗಿ ದುಡಿಯೋಣ, ಶ್ರಮಿಸೋಣ ಎನ್ನುತ್ತಾ ನಾನು ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.
ಕಾರ್ಯಾಲಯದ ಒಂದು ಶಾಖಾಧಿಕಾರಿಗಳಿಗೆ, ಆಮೇಲೆ ಜೆಸ್ಕಾಂ ಎಲ್ಲ ನೌಕರರ, ನಮ್ಮ ನೌಕರರ ವರ್ಗದವರಿಗೆ, ಸಿಬ್ಬಂದಿಯವರಿಗೆ ಈ ಒಂದು 78ನೇ ಸ್ವಾತಂತ್ರ್ಯ ದಿನೋತ್ಸವದ ಕೊಡುಗೆಗಳನ್ನು, ಈ ಒಂದು ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಇವತ್ತಿನ ದಿವಸ ನಮ್ಮ ಭಾರತದಲ್ಲಿ ಇಡೀ ದೊಡ್ಡ ಹಬ್ಬ, ವಿಜೃಂಭಣೆ ಹಬ್ಬ ಇದು. ಏನಪ್ಪ ಅಂದ್ರೆ 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ತು. ಅದರ ಒಂದು ಸಾಂಕೇತಿಕವಾಗಿ ಇವತ್ತಿನ ದಿವಸ ಇಡೀ ರಾಜ್ಯದ, ಇಡೀ ದೇಶದಲ್ಲೇ ಇವತ್ತು ದೊಡ್ಡ ಸಂಭ್ರಮವನ್ನು ಆಚರಿಸ್ತಾರೆಂದು ಈ ಒಂದು ಸುದ್ದಿಯನ್ನು ತಮ್ಮ ಮುಂದೆ ತಿಳಿಸಲು ನಾನು ಹರ್ಷ ವ್ಯಕ್ತಪಡಿಸ್ತೇನೆ. ಇಷ್ಟು ಹೇಳಿ ನನ್ನ ಒಂದು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಇಂದು 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮೋತ್ಸವದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೇವೆ. ಇದು ನಮ್ಮ ಹಿರಿಯರ ತ್ಯಾಗ ಬಲಿದಾನಗಳಿಂದ ನಮಗೆ ಸಿಕ್ಕಿದ್ದು. ಇದನ್ನು ನಾವು ಅವರ ಮಾರ್ಗದರ್ಶನದಲ್ಲಿ ಅವರು ಹೇಗಿದ್ದರೋ ಅದೇ ರೀತಿ ನಾವು ಈ ದೇಶಕ್ಕೆ, ಈ ದೇಶ ನಮಗೇನು ಕೊಟ್ಟಿದೆ ಅನ್ನೋದಕ್ಕಿಂತ ಈ ದೇಶಕ್ಕೆ ನಾವು ಏನು ಕೊಡ್ತಿದ್ದೀವಿ ಅನ್ನೋದನ್ನು ಅರಿತು ಈ ದೇಶದ ಒಳ್ಳೆಯ ಉತ್ತಮ ಪ್ರಜೆಯಾಗಿ ಎಲ್ಲರೂ ಶ್ರಮಿಸೋಣ ಮತ್ತು ಈ ದೇಶಕ್ಕೆ ನಮ್ಮದಾದಂಥ ಚಿಕ್ಕ ಚಿಕ್ಕದಾದಂಥ ಕೊಡುಗೆಗಳನ್ನು ನೀಡೋಣ ಎಂದು ಹೇಳುತ್ತಾ ನನ್ನೊಂದೆರಡು ಮಾತುಗಳನ್ನು ಮುಗಿಸುತ್ತೇನೆ.
ಮೊದಲನೇದಾಗಿ ಎಲ್ಲರಿಗೂ, ನನ್ನ ಸಿಬ್ಬಂದಿ ವರ್ಗದವರಿಗೆಲ್ಲರಿಗೂ ಮತ್ತು ದೇಶದ ಜನತೆಗೂ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮ ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಕರೆಗೋಗೊಟ್ಟು ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಸಹಾಯ ಮಾಡ್ತಕ್ಕಂಥ ಗುರುಸಿದ್ದಪ್ಪ ಸರ್ಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ನಮ್ಮ ಧ್ವಜಾರೋಹಣ ನಡೆಸಿಕೊಟ್ಟಂತಹ ನಮ್ಮ ಶಾಖಾಧಿಕಾರಿಗಳಾದಂತಹ ಶಮೀವುಲ್ಲಾ ಸಾರ್ಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಆಶು ಭಾಷಣ ಮಾಡಿದಂತಹ ಗೋಪಾಲಣ್ಣವ್ರಿಗೂ ಮತ್ತು ವನಸ್ವಾಮಿಯವ್ರಿಗೂ, ಗುರುಸಿದ್ದಪ್ಪ ಸಾರ್ಗೂ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಎಲ್ಲ ನನ್ನ ಸಿಬ್ಬಂದಿ ವರ್ಗದವ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಇಲ್ಲಿ ಉಪಸ್ಥಿತರ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದ ಜಿಪಿಗಳು, ಗುರುಸಿದ್ದಪ್ಪ ಸಾರ್ಗಳು ಹಾಗೂ ಗುತ್ತಿಗೆದಾರರು ಎಲ್ಲರಿಗೂ 78ನೇ ಸ್ವಾತಂತ್ರ್ಯ ದಿನದ ಶುಭಾಶಯಗಳು.
ಹಾಂ, ರೈಟ್. ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನೌಕರ ಬಾಂಧವರಿಗೂ ಹಾಗೂ ಶಾಖಾ ಕಚೇರಿಯ ಶಾಖಾಧಿಕಾರಿಗಳಾದಂಥ ಶಮೀಲ್ ಸರ್ಗೂ, ಈ ಧ್ವಜಾರೋಹಣ ಕಾರ್ಯಕ್ರಮ ನಡೆಸಿಕೊಟ್ಟಂಥ ಶಾಖಾಧಿಕಾರಿಗಳಿಗೆ ವಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿನ ನಮ್ಮ ದೇಶದಲ್ಲಿ ಎಲ್ಲ ವಿಜೃಂಭಣೆಯಿಂದ, ಸಂಭ್ರಮಾಚರಣೆಯಿಂದ ಎಲ್ಲರೂ ದೇಶಕ್ಕೋಸ್ಕರ ಬಲಿದಾನವನ್ನು ನೀಡ್ತಕ್ಕಂಥ ನಮ್ಮ ವೀರ ಯೋಧರಿಗೋಸ್ಕರ ನಮನಗಳನ್ನು ಸಲ್ಲಿಸುತ್ತಾ, ಈ ದೇಶದ ಏಕತೆ ಮತ್ತು ಭಾವೈಕ್ಯತೆಯ ಒಂದು ಮಟ್ಟವನ್ನು ನಾವೆಲ್ಲರೂ ಈ ಸಮಯದಲ್ಲಿ ಸಮಗ್ರವಾಗಿ ಬಳಸಿಕೊಂಡು ನಮ್ಮ ದೇಶದ ಹಿತಾಸಕ್ತಿಯನ್ನು ಕಾಪಾಡಿಕೊಂಡು ಹೋಗ್ಬೇಕಂತೇಳಿ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.
ನಮ್ಮ 78ನೇ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿದಂಥ ನಮ್ಮ ಸಮೀಲ್ ಸರ್ ಅವರಿಗೂ ಹಾಗೂ ನನ್ನ ನೆಚ್ಚಿನ ನಾಯಕರಾದ ಗುರುಸಿದ್ದಪ್ಪ ಸರ್ ಅವರಿಗೂ ಹಾಗೂ ನನ್ನ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಈ ಒಂದು ಸಮಯದಲ್ಲಿ ಅವರಿಗೆಲ್ಲ ವಂದಿಸುತ್ತಾ ನನ್ನ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಬೋಲೋ ಬೋಲೋ ಭಾರತ್ ಮಾತಾ ಕಿ ಶಿಸ್ತು.
ಒಂದೇ ಒಂದೇ, ಏನೇ ಬರಲಿ, ಏನೇ ಬರಲಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಹಲೋ. ಕ್ಲೋಸ್ ವಿಶ್ರಮ್. ಕ್ಲೋಸ್ ಸಾವಧಾನ್. ಶ್ರೀ ಎಚ್ ಜಗದೀಶ್ ಅವರು ಈ ಒಂದು ಆವರಣದ ಮುಂದೆ ಬರಬೇಕಂತ ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಹಾಗೇನೆ ಪ್ರೌಢಶಾಲೆಯ SDMC ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಲೋಕಮ್ಮ ಕೂಡ ಅವರು ವೇದಿಕೆಯ ಮುಂದುಗಡೆ ಇರಬೇಕಂತ ಅವರಲ್ಲಿ ಮನವಿಯನ್ನ ಮಾಡಿಕೊಳ್ತಾ ಇದ್ದೇವೆ, ಸ್ವಾಗತಿಸ್ತೇವೆ. ಹಾಗೇನೆ ಪ್ರೌಢಶಾಲೆಯ ಮುಖ್ಯ ಗುರುಗಳಾಗಿರುವಂತಹ ನಿರ್ಮಲ್ ಮೇಡಮ್ ಅವರು ಕೂಡ ವೇದಿಕೆಯ ಮುಂದೆ ಭಾಗದಲ್ಲಿ ಬರಬೇಕಂತ ಅವರಲ್ಲಿ ವಿನಂತಿಯನ್ನು ಮಾಡುವ ಜೊತೆ ಸ್ವಾಗತವನ್ನು ಬಯಸ್ತೇವೆ. ಹಾಗೇನೆ ನಮ್ಮ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾಗಿರುವಂತಹ ಶ್ರೀ you are Murthy sir ಅವರು ಕೂಡ ವೇದಿಕೆಯ ಮುಂದುಗಡೆ ಬರಬೇಕಂತ ಹೇಳಿ ಅವರಲ್ಲಿ ವಿನಂತಿಸಿದ ಜೊತೆಗೆ ಸ್ವಾಗತವನ್ನ ಬಯಸ್ತೇವೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಹಳೆಯ ವಿದ್ಯಾರ್ಥಿಗಳು ಕೂಡ ಹಿರಿಯ ವಕೀಲರಾಗಿರುವಂತಹ ಶ್ರೀ ಕರ್ಣಂ ರಘುರಾಂದ್ರ ಸರ್ ಅವರು ಕೂಡ ವೇದಿಕೆಯ ಮುಂದುಗಡೆ ಬರಬೇಕಂತ ಅವರಿಗೆ ವಿನಂತಿಸುವ ಜೊತೆಗೆ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ಕರ್ಣಂ ರವೀಂದ್ರ ಸರ್ ಅವರು ನಿವೃತ್ತ NMDC ನೌಕರರು, ಅವರು ಕೂಡ ಹಳೆ ವಿದ್ಯಾರ್ಥಿಗಳು, ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿಗಳು ಕೂಡ, ಅವರು ಕೂಡ ವೇದಿಕೆಯ ಮುಂದುಗಡೆ ಬರಬೇಕಂತ ಅವರಲ್ಲಿ ವಿನಂತಿಸಿದ ಜೊತೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಕೆ ಶಂಕರ್ ಶಿಕ್ಷಣ ಪ್ರೇಮಿಗಳು ಅವರು ಕೂಡ ಈ ಒಂದು ವೇದಿಕೆಯ ಮುಂಭಾಗದಲ್ಲಿ ಇರಬೇಕಂತ ಹೇಳಿ ಅವರಲ್ಲಿ ಮನವಿಯನ್ನ ಮಾಡಿಕೊಳ್ಳುವ ಜೊತೆಗೆ ಸ್ವಾಗತವನ್ನ ಬಯಸ್ತೇವೆ. ಪ್ರಾಥಮಿಕ ಶಾಲೆಯ SDMC ಸದಸ್ಯರಾಗಿರುವಂತಹ ಶ್ರೀ ರಾಮಾಂಜನವರು ಕೂಡ ವೇದಿಕೆಯ ಮುಂದುಗಡೆ ಬರಬೇಕಂತ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಹಾಗೆ ಪ್ರೌಢಶಾಲೆಯ SDMC ಸದಸ್ಯರಾಗಿರುವಂತಹ ಸುಧಾಕರ್ ಅವರು ಕೂಡ ವೇದಿಕೆಯ ಮುಂದುಗಡೆ ಬರಬೇಕಂತ ಹೇಳಿ ಅವರಲ್ಲಿ ಮನವಿಯನ್ನ ಮಾಡಿಕೊಳ್ತಾ ಇದ್ದೇವೆ. ಹಾಗೆಯೇ ಪ್ರೌಢಶಾಲೆಯ ಇನ್ನೋರ್ವ SDMC ಸದಸ್ಯರಾಗಿರುವಂತಹ ಸೋಮಪ್ಪ ಕೂಡ ಅವರು ವೇದಿಕೆಯ ಮುಂದುಗಡೆ ಬರಬೇಕಂತ ಅವರಲ್ಲಿ ಮನವಿ ಜೊತೆಗೆ ಸ್ವಾಗತವನ್ನ ಬಯಸ್ತೇವೆ. ಹಾಗೂ ಕೆ ಮೌನೇಶ್ ಅವರು ಶಿಕ್ಷಣ ಪ್ರೇಮಿಗಳು, ಅವರು ಕೂಡ ವೇದಿಕೆಯ ಮುಂದುಗಡೆ ಬರಬೇಕಂತ ಅವರಲ್ಲಿ ವಿನಂತಿ ಜೊತೆಗೆ ಸ್ವಾಗತವನ್ನ ಬಯಸ್ತೇವೆ. ಯಾವುದೇ ಒಂದು ಕಾರ್ಯಕ್ರಮ ನಡೆದರೂ ಕೂಡ ಯಾವುದೇ ಒಂದು ಸ್ಥಳೀಯವಾಗಿ ಸುದ್ದಿಯನ್ನ ಬಿತ್ತಿರುವಂತ ನಮ್ಮ RCN channel ನಿರ್ದೇಶಕರಾಗಿರುವಂತ ಮೂರ್ತಿ ಅವರಿಗೂ ಕೂಡ ನಾವು ಇವತ್ತು ಎಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತೇವೆ. ಸ್ವಾಗತ, ಸುಸ್ವಾಗತ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಹುಲಿಗಪ್ಪ ಅವರು ಕೂಡ SDMC ಸದಸ್ಯರು, ಅವರು ಕೂಡ ಒಂದು ವೇದಿಕೆಯ ಮುಂದೆಗಡೆ ಬರಬೇಕಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇವೆ. ಸ್ವಾಗತ. ಹಿರಿಯ ಶಿಕ್ಷಕಿಯಾಗಿರುವಂತ ಶ್ರೀಮತಿ ಸರ್ಮಂಗಳ ಮಿಸ್ ಅವರು ಕೂಡ ವೇದಿಕೆಯ ಮೇಲೆ ಬರಬೇಕಂತ ಅವರಲ್ಲಿ ವಿನಂತಿಸಿದೊತ್ತಿಗೆ ಸ್ವಾಗತವನ್ನ ಬಯಸ್ತೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ನನ್ನ ಸಹಪಾಠಿಗಳಾಗಿರ್ತಕ್ಕಂಥ ಶಿಕ್ಷಕ ವೃಂದದವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ನಮ್ಮೆಲ್ಲ ಮುದ್ದು ಮಕ್ಕಳು ಮುಂಜಾನೆಯಿಂದ ರಾತ್ರಿ ಇಲ್ಲಿ ಇದ್ದು ಎಲ್ಲ ಕೆಲಸ ನೋಡಿ ಲಘು ಲಘುತೆಯಿಂದ ಓಡಾಡ್ತಿರ್ತಕ್ಕಂಥ ಕಂದಗಳು ಕೂಡ ಸ್ವಾಗತವನ್ನ ಬಯಸ್ತೇನೆ. ಹಾಗೂ ನಮ್ಮ ಈಗೆಲ್ಲ ಆಮೇಲೆ ಊಟವನ್ನು ಬಡಿಸ್ತಿರ್ತಕ್ಕಂಥ ನಮ್ಮ ಅಡಿಗೆ ಸಿಬ್ಬಂದಿಯರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ನಮ್ಮೆಲ್ಲ ಹಳೆ ವಿದ್ಯಾರ್ಥಿಗಳು ಕೂಡ ಬಂದಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಊರಿನ ಎಲ್ಲ ಹಿರಿಯರು, ನಾಗರಿಕರು, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣೀಭೂತರಾದಂಥ ಎಲ್ಲರಿಗೂ ಸ್ವಾಗತವನ್ನ ಮಾಡ್ತಾ ಕೆಲವು ಕ್ಷಣಗಳಲ್ಲಿ ಧ್ವಜಾರೋಹಣ ಮಾಡೋಣ. ಎಲ್ಲರೂ ಶಾಂತ ರೀತಿಯಿಂದ ನಿಂತ್ಕೊಂಡು ಆ ಧ್ವಜಾರೋಹಣ ನೆರವೇರಿಸಬೇಕಂತ ಎಲ್ಲ ಹಿರಿಯರಲ್ಲಿ ಮತ್ತು ನಾಗರಿಕರಲ್ಲಿ ಮತ್ತು ಎಲ್ಲರಲ್ಲಿ ವಿನಂತಿಸಿಕೊಳ್ತಿದ್ದೇನೆ. ಜೈ ಭಾರತ ಮಾತೆ. ಕೆಲವೇ ಕ್ಷಣಗಳಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ಪ್ರಾರಂಭ ಆಗುತ್ತದೆ. ಎಲ್ಲ ಮಕ್ಕಳು ಶಾಂತ ರೀತಿಯಿಂದ ಕುಳಿತುಕೊಂಡು ನಾವು ಗೌರವನ್ನ ಸಲ್ಲಿಸೋಣ. ಪ್ರಾಥಮಿಕ ಶಾಲೆಯ SDMC ಅಧ್ಯಕ್ಷರಾಗಿರುವಂತಹ ಎಚ್ ಜಗದೀಶ್ ಅವರು ಈ ಒಂದು ಧ್ವಜಾರೋಹಣವನ್ನ ನೆರವೇರಿಸಲಿದ್ದಾರೆ.
78ನೇ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣ ಕಾರ್ಯಕ್ರಮವನ್ನ ನಮ್ಮ SDMC ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಎಚ್ ಜಗದೀಶ್ ರವರು ಹಾಗೂ ಹಿರಿಯ ನ್ಯಾಯಾಧೀಶರಾಗಿರ್ತಕ್ಕಂಥ ಮೆಟ್ರಿ ಗ್ರಾಮದ ಶ್ರೀಯುತ ಕರ್ಣಂ ರಘುನಾಥ್ ರಾವ್ ಸರ್ ಅವರು ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳಿಕೊಳ್ತಾರೆ.
78ನೇ ಸ್ವಾತಂತ್ರ್ಯ ಉತ್ಸವಕ್ಕೆ, 78ನೇ ಸ್ವಾತಂತ್ರ್ಯೋತ್ಸವಕ್ಕೆ ಹೇಳೇ ಬರಲಿ, ಹೇಳೇ ಬರಲಿ, ಒಂದೇ ಒಂದೇ.
ನೆರವೇರಿಸಿಕೊಟ್ಟಿರ್ತಕ್ಕಂತಹ ನಮ್ಮ ಶಾಲೆಯ SDMC ಅಧ್ಯಕ್ಷರು ಹಾಗೂ ಮೆಟ್ರಿ ಗ್ರಾಮದ ಹಿರಿಯ ವಕೀಲರು, ಈ ಶಾಲೆಯ ಹಳೆಯ ವಿದ್ಯಾರ್ಥಿಯೂ ಆಗಿರ್ತಕ್ಕಂಥ ಶ್ರೀಯುತ ಕರ್ಣಂ ರಘುನಾಥ್ ಸರ್ ಮತ್ತು ಶ್ರೀಯುತ ಎಚ್ ಜಗದೀಶ್ ರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
ಎಲ್ಲ ಮಕ್ಕಳು ಶಾಂತ ರೀತಿಯಿಂದ ಸಾಲಾಗಿ ಹೋಗ್ಬೇಕು.
ಭಾರತೀಯರ ಶೌರ್ಯ ಮೆರೆದ ದಿನ, ಗಂಡೆದೆ ವೀರರಲ್ಲಿ ಗುಂಡಿಗೆ ಪ್ರಾಣ ಚೆಲ್ಲಿ ನಿನ್ನನ್ನು ಬೀಳಿಸಿದ ಇದೇ ದಿನ, ಜನ್ಮವ ಕೊಡಿಸಿದ ಮಹಾದಿನ, ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ.
ಸಮಸ್ತರಿಗೆ ಸ್ವಾಗತ ಸುಸ್ವಾಗತ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಿವಪುರ ಮೆಟ್ರಿಯಲ್ಲಿ ಈ ದಿನ 78ನೇ ಸ್ವಾತಂತ್ರ್ಯೋತ್ಸವ ಹಬ್ಬವನ್ನು ವಿಜೃಂಭಣೆಯಿಂದ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಲು ನಮ್ಮ ಶಾಲೆಯಲ್ಲಿ SDMCಯ ಪದಾಧಿಕಾರಿಗಳು ಹಾಗೂ ಬಡ್ತಿ ಮುಖ್ಯಗಳು ಹಾಗೂ ಶಿಕ್ಷಕರಿಂದ ತೀರ್ಮಾನವನ್ನು ಮಾಡಿ ಈ ದಿನ ವಿಜೃಂಭಣೆಯಿಂದ ಈ ಒಂದು 78ನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ನಮ್ಮ ಶಾಲೆಯ SDMC ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ರೇಷ್ಮಕ್ಕನವರು, ಹಾಗೆ ಗ್ರಾಮ ಪಂಚಾಯತಿಯ ಪ್ರತಿನಿಧಿಗಳಾಗಿರ್ತಕ್ಕಂತಹ ಗುಂಡಮ್ಮನವರು, ಗಿರೀಶಣ್ಣನವರು ಹಾಗೂ ಕುಮಾರಸ್ವಾಮಿಯವರು ಹಾಗೂ ಮಾಜಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ರಾಮಸ್ವಾಮಿಯವರು, ಹಾಗೆ ಊರಿನ ಎಲ್ಲ ನಮ್ಮ SDMCಯ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಶಂಕರಗೌಡರು, ಹಾಗೆ ದೇವೇಂದ್ರಣ್ಣನವರು, ಹಾಗೆ ಗಿರೀಶಣ್ಣನವರು, ಹಾಗೆ ಹುಚ್ಚಪ್ಪನವರು, ಹಾಗೆ ಎಲ್ಲರೂ ಕೂಡ ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಹಾಗೆಯೇ ನಮ್ಮ ಭರ್ತಿ ಮುಖ್ಯಗುರು ಕೂಡ ಈ ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಊರಿನ ಶಿಕ್ಷಣ ಪ್ರೇಮಿಗಳು, ನಮ್ಮ ಹಳೆಯ ವಿದ್ಯಾರ್ಥಿಗಳು ಹಾಗೂ ನಮ್ಮ ಮುದ್ದು ಮಕ್ಕಳು, ನಮ್ಮ ಶಿಕ್ಷಕರಿಂದ ತುಂಬ ಅದ್ಧೂರಿಯಾಗಿ 78ನೇ ಸ್ವಾತಂತ್ರ್ಯೋತ್ಸವನ ನಾವು ಇವತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಿವಪುರ ಮೆಟ್ರಿಯಲ್ಲಿ ನಾವು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಇದು ಇವತ್ತು ಸ್ವತಂತ್ರ ದಿನಾಚರಣೆಯನ್ನು ಏಕೆ ನಾವು ಆಚರಣೆ ಮಾಡ್ತಾ ಇದ್ದೀವಿ ಅಂದರೆ ಪುಟ್ಟ, ನಮಗೆ 1947 ಆಗಸ್ಟ್ 15ರ ರಾತ್ರಿ 12 ಗಂಟೆಗೆ ನಮಗೆ ಸ್ವಾತಂತ್ರ್ಯ ಬಂತು. ಈ ಸ್ವಾತಂತ್ರ್ಯ ಬರೋದಕ್ಕೆ ನಮ್ಮ ದೇಶದಲ್ಲಿ ಹಲವಾರು ನಾಯಕರು ಬಲಿದಾನವನ್ನು ಮಾಡಿದರು. ಈಗ ಭಗತ್ ಸಿಂಗ್ ಆಗಿರ್ಬೋದು, ಮಹಾತ್ಮ ಗಾಂಧೀಜಿ ಆಗಿರ್ಬೋದು, ಇಂಥ ಹಲವಾರು ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಹೀಗೆ ಲಾಲಾ ಲಜಪತ ರಾಯ್, ಬಿಪಿನ್ ಚಂದ್ರಪಾಲ್, ಬಾಲಗಂಗಾಧರನಾಥ ತಿಲಕ್, ನೆಹರು, ಡಾಕ್ಟರ್ ಅಂಬೇಡ್ಕರ್, ಇವರು ಎಲ್ಲರೂ ಕೂಡ ಈ ಸ್ವಾತಂತ್ರ್ಯಕ್ಕಾಗಿ ದುಡಿದು ಇವತ್ತು ಮಣಿದಿದ್ದಾರೆ. ಹಾಗಾಗಿ ಇವರ ಒಂದು ಸ್ಮರಣಾರ್ಥ ಇವತ್ತು ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ವಿ. ನಮಗೆ ಇವತ್ತು ಸ್ವತಂತ್ರ ಬಂದಿದೆ, ನಮಗೆ ಪ್ರಜಾಪ್ರಭುತ್ವ ಇದೆ, ನಾವು ನಮ್ಮ ಹಕ್ಕುಗಳನ್ನು ನಾವು ಪಡೆಯೋದಕ್ಕೆ ಇದು ಒಂದು ಸುದಿನ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಆಗಮಿಸಿರ್ತಕ್ಕಂಥ ನಮ್ಮ RCN ಚಾನೆಲ್ನ ನಮ್ಮ ಸ್ವಾಮಿಯವರು ಬಂದಿದ್ದಾರೆ. ಈ RCN channel ತುಂಬ ಎಲ್ಲ ಕಡೆ ನಮ್ಮ ಮೆಟ್ರಿ ಹಾಗೂ ಸುತ್ತಮುತ್ತಲ ಗ್ರಾಮಗಳಲ್ಲಿ ಹೆಸರು ಮಾಡಿದಂತಹ ಚಾನಲ್. ಹಾಗಾಗಿ ಎಲ್ಲರೂ ಕೂಡ ನಾವು ಮತ್ತೊಮ್ಮೆ RCN ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ವಂದೇ ವಂದೇ.
ಸುಭಾಷ್ ಚಂದ್ರ ಬೋಸರ ಕ್ರಾಂತಿ ದೇಶಕ್ಕೆ. ಸರ್ದಾರ್ ಪಟೇಲರ ಏಕತೆ ಮಂತ್ರಕ್ಕೆ, ಸರ್ದಾರ್ ಪಟೇಲರ ಏಕತೆ ಮಂತ್ರಕ್ಕೆ, ಭಗತ್ ಸಿಂಗ್ ಬಲಿದಾನದ ಪುಣ್ಯಭೂಮಿಗೆ, ಭಗತ್ ಸಿಂಗ್ ಬಲಿದಾನದ
बोलो भारत माता की जय। बोलो भारत जय। बोलो भारत माता की जय।